ತಾಲೂಕು ಕಚೇರಿಯಲ್ಲಿ ತಾಲೂಕು ದಂಡಾಧಿಕಾರಿ ನೀಡುತ್ತಿರುವ ಕಿರುಕುಳವನ್ನ ಸಹಿಸದೆ ಮಾತ್ರೆಯನ್ನ ಸೇವಿಸಿ ಪ್ರಾಣ ತ್ಯಜಿಸಲು ಮುಂದಾದ ಶಿರಸ್ತೇದಾರ್ ತನ್ವೀರ್ ಅಹಮದ್.
ಮಕ್ಕಳು ಇದಕ್ಕೆಲ್ಲ ಎಲ್ಲ ಮಾಡಕ್ ಹೋಗ್ತೀರಿ ಬಿಡಿ.
ಈ ವೇಳೆ ಮಾತನಾಡಿದ ಅವರು, ಬೇಲೂರಿನ ತಾಲೂಕು ದಂಡಾಧಿಕಾರಿಯವರು ನನಗೆ ಮಾನಸಿಕವಾಗಿ ಉದ್ದೇಶಪೂರ್ವಕವಾಗಿಯೇ ಕುರಿತು ಕೆಲವು ಕೆಲಸಗಳನ್ನು ನಿರ್ವಹಿಸಲು ತಿಳಿಸುತ್ತಿದ್ದಾರೆ. ಈ ಕೆಲಸಗಳನ್ನು ನಿರ್ವಹಿಸಲು ಬೇರೆ ಸಿಬ್ಬಂದಿಗಳು ಇದ್ದರೂ ಸಹ ಅದನ್ನು ಲೆಕ್ಕಿಸದೆ ನನ್ನನ್ನೇ ಕೆಲಸವನ್ನು ನಿರ್ವಹಿಸುವಂತೆ ತಿಳಿಸುತ್ತಿದ್ದಾರೆ. ಆದ ಕಾರಣ ಇಂದು ನಾನು ಮನನೊಂದು ಕಚೇರಿಯ ಮುಂಭಾಗದಲ್ಲಿ ತಾಲೂಕು ದಂಡಾಧಿಕಾರಿಗಳು ನೀಡುತ್ತಿರುವ ಕಿರುಕುಳ ಮತ್ತು ಮಾನಸಿಕ ಹಿಂಸೆಗೆ ಮನನೊಂದು ಮಾತ್ರೆಯನ್ನು ಸೇವಿಸಿ ಪ್ರಾಣವನ್ನು ತ್ಯಜಿಸುತ್ತೇನೆ ಎಂದು ಮುಂದಾದ ಅಧಿಕಾರಿ. ಈ ವೇಳೆ ಸ್ಥಳದಲ್ಲಿ ಇದ್ದಂತಹ ಸಹ ಸಿಬ್ಬಂದಿಗಳು ಇದನ್ನು ತಡೆದು ಮುಂದಾಗುತ್ತಿದ್ದಂತಹ ಅನಾಹುತವನ್ನ ತಡೆಗಟ್ಟಿದ್ದಾರೆ.
ಆ ಥರ ಕೆಟ್ಟದಾಗಿ ನೀವು ಯೋಚನೆ ಮಾಡ್ತೀರಿ ಬೇಡ, ಕೆಟ್ಟದಾಗಿ ಯೋಚನೆ ಮಾಡ್ಬೇಡಿ ಬಿಡಿ.
ಇಲ್ಲ, ನಾನು ಹೆಲ್ತ್ ಬಗ್ಗೆ ನಾನು ನನ್ನ ಪ್ರಾಬ್ಲಮ್ ನಾನು ಹೇಳ್ಕೊಂಡ್ರೆ ನಾಟಕ ಆಡ್ತಾ ಇದೀನಿ ಅಂತ ಹೇಳ್ತಾರೆ ಅವರು.
ನಿಮ್ಗೆ ಹೆಲ್ತ್ ಚೆನ್ನಾಗಿದೆ ಬಿಡಿ, ಮಾಡ್ತಾನೆ ಬಿಡಿ, ಬೇಡ ಬೇಡ ಬಿಡಿ, ಹೋಗ್ಲಿ ಬೇಡ ಬಿಡಿ, ಸುಮ್ಮನೆ ಆಯ್ತಲ್ಲ ಈಗ, ಈಗ ಸುಮ್ಮನೆ ಈಗ
ಆಯ್ತು, ನಾನು ನಾಟಕ ಆಡ್ತಾ ಇದ್ದೀನಲ್ಲ, ಆಯ್ತು ನೋಡೋಣ ಅಂದರು. ಸಾಯಿಲ್ ನೋಡು ಅಂದರು.
ಓ ಬಿಡಿ, ನಾನು ಮಾಡ್ತಾನೆ ಬಿಡಿ ಭಯ್ಯ, ಸುಮ್ಮನೆ ಬೈ ನೀವು, ನಾನು ಮಾಡ್ತಾನೆ ಬಿಡಿ.
ಹಾಂ, ನಾನು ಮನೆಗೆಲ್ಲ ಹೇಳಿದ್ದೀನಿ, ಬರ್ತಾ ಇದ್ದಾರೆ ಅವರು, ಬರ್ತಾ ಇದ್ದಾರೆ.
ಅಲ್ಲ ಕಣ್ರಿ, ಅದೇ ಸಾಧನೆ ಮಾಡ್ದಂಗೆ ಆಗತ್ತೆ ರೀ, ನಾ ಮಾಡ್ತೇನೆ ಬಿಡಿ.
ಸಾಧನೆ ಅಲ್ಲ, ಅವರು ಅಹಂಕಾರನ ತೋರಿಸ್ತೀನಿ.
ಏ ಬಿಡಿ ಸುಮ್ಮನೆ.
ಅದೇನು ಕಿತ್ಕೊಳ್ತಾರೆ ನೋಡ್ತೀನಿ ನಂದು.
ಏನ್ ನೀವು ರಾಶಿ ಹೋಗ್ಬೇಡಿ,
ನೋಡ್ರಿ ರಂಗಸ್ವಾಮಿ, ನಾನು ನನ್ನ ಕೆಟ್ಟ ಮಗ, ನಾನು ಅಷ್ಟೇ ಒಳ್ಳೆ ಇರ್ತೀನಿ, ಆಯ್ತಾ?
ನೀವು ರಾಶಿ ಹೋಗ್ಬೇಡ್ರಪ್ಪ. ನೀವು ಅದನ್ನ ನೀವು ರಾಶಿ ತಗೋಬೇಡಿ, ಆರಾಮಾಗಿರಿ.
ರಾಶಾಗಿ ನಾವು ಒಳ್ಳೆ ರಿಕ್ವೆಸ್ಟ್ ಮಾಡಿಕೊಂಡೆ,
ಆರಾಮಿರಕ್ಕೆ ರಿಕ್ವೆಸ್ಟ್ ಮಾಡಿದ್ರೆ ಬಿಡಿ, ಮಾಡ್ದೋ ಬೇಡ, ನಾವು ಇದೀವಲ್ವಾ, ಟಾರ್ಗೆಟ್ ಯಾಕೆ ಮಾಡ್ತಾರೆ?
ಅವರು ನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಅದು ಮಾಡಿ ತೋರಿಸ್ಲಿ ಬಿಡಿ, ಆಯ್ತು ಮಾಡಿ ತೋರಿಸ್ಲಿ.
ಓ ಬಿಡಿ, ನೀವೇ ಕೆಳಗೆ ಹೋಗ್ತೀರ.